ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಏನಪ್ಪ ಅಂತಂದರೆ ಇವತ್ತೊಂದು ಸೆಕೆಂಡ್ ಪ್ರೋಮೋ ಬಿಟ್ಟಿದ್ದಾರೆ, ತುಂಬ ಸಖತ್ತಾಗಿದೆ. ಏನಪ್ಪ ಅಂತಂದರೆ ಎರಡು ಪ್ರೋಮೋ ನಿನ್ನೆ ಬಿಟ್ಟಿದ್ರು ಕೂಡ ಗಿಲ್ಲಿ ಮೇಲೆ ಟಾರ್ಗೆಟ್ ಇಟ್ಕೊಂಡು ಗಿಲ್ಲಿ ಮೇಲೆ ಜಗಳ ಮಾಡುವಂಥದ್ದು ಆ ರೀತಿ ಪ್ರೋಮೋ ಬಿಟ್ಟಿದ್ರು. ಬಟ್ ಇವತ್ತು ಅಶ್ವಿನಿಯವರು ಗರಂ ಆಗಿದ್ದಾರೆ. 5 ಹೊಸ ಎಂಟ್ರಿ ಕೊಟ್ಟಿರುವಂಥ ಸ್ಪರ್ಧಿ ಮೇಲೆ ಗರಂ ಆಗಿದ್ದಾರೆ. ಅಂದರೆ ಗೆಸ್ಟ್ ಆಗಿ ಬಂದಿರುವಂಥ 5 ಸ್ಪರ್ಧಿಗಳೇನಿದ್ದಾರೆ ಅಲ್ವಾ, ಅವರ ಮೇಲೆ ಗರಂ ಆಗಿದ್ದಾರೆ. ಯಾಕೆ ಅಂತಂದರೆ ಚೈತ್ರ ಅವರು ಬೆಳಗ್ಗೆ ಟಿಫನ್ ಮಾಡಲಿಕ್ಕಂತ ಕೂತ್ಕೊಂಡಿರ್ತಾರೆ. ಟಿಫನ್ಗೆ ಅಂತ ಕೊಟ್ಟಾಗ ಒಂದು ಕ್ವಶನ್ ಕೇಳ್ತಾರೆ. ಕ್ವಶನ್ ಕೇಳಿದಾಗ ಚೈತ್ರ ಅವರು ಕಾವ್ಯಗೆ ಕ್ವಶನ್ ಮಾಡಿದಾಗ ಅಲ್ಲಿರುವಂಥ ಗೊಂಬೆ ಹೆಸರೇನಂತ ಕೇಳ್ತಾರೆ ಚೈತ್ರ ಅವರು. ಇದು ಬೇಡದೇ ಇರುವಂಥ ಕ್ವಶನ್ನು. ಟಿಫನ್ ಮಾಡಬೇಕಾದ್ರೆ ಸುಮ್ಮನೆ ಟಿಫನ್ ಮಾಡಬೇಕಿತ್ತು ಚೈತ್ರ, ಅದು ಬಿಟ್ಬಿಟ್ಟು ಬೇರೆ ಬೇರೆ ಏನೋ ಕ್ವಶನ್ ಮಾಡ್ತಾರೆ. ಗೆಸ್ಟು ಅಂದ ತಕ್ಷಣ ಇಲ್ಲಿ ಎಲ್ಲದೂ ನಮ್ಮದೇ ನಡೆಯುತ್ತೆ ಅನ್ನೋದು ಸುಳ್ಳು. ನಿಜವಾಗ್ಲೂ ಗೆಸ್ಟಾಗಿ ಬಂದಿದ್ದಾರೆ ಅಂದಮೇಲೆ ಗೆಸ್ಟಾಗಿ ಇರಬೇಕಾಗತ್ತೆ ಚೈತ್ರ ಅವರು. ಹಾಗಾಗಿ ಇಲ್ಲ ನಮಗೆ ಗೊತ್ತಿಲ್ಲ ನಿಮಗೆ ಗೊತ್ತಿಲ್ಲ ಅಂತಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಚೈತ್ರ ಏನು ಹೇಳ್ತಾರಪ್ಪ ಅಂತಂದರೆ, ನೀವು ಹೇಳೋ ತನೂ ನಾನು ಟಿಫನ್ ಮಾಡಲ್ಲ ಅಂತ, ಜೊತೆಗೆ ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂತಂದರೆ ನಿಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಒಪ್ಕೋಬೇಕು ಅಂತ ಚೈತ್ರ ಹೇಳ್ತಾರೆ. ಅದೇ ರೀತಿ ಕೆಲವೊಂದಿಷ್ಟು ಸ್ಪರ್ಧಿಗಳು ಒಪ್ಕೋತಾರೆ, ಓಕೆ ನಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ ಹಂಗೆ ಹಿಂಗೆ ಅಂತ ಒಪ್ಕೊಂಡ್ಬಿಡ್ತಾರೆ. ಯಾಕಂದರೆ ಗೊತ್ತಿಲ್ಲದರೆ ವಿಚಾರ ಇವಾಗ ಗೊತ್ತಿಲ್ಲ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಗೊತ್ತಿದ್ದು ತಪ್ಪು, ಗೊತ್ತಿಲ್ಲ ಅಂತ ಹೇಳೋದು ತಪ್ಪು. ಬಟ್ ಗೊತ್ತಿಲ್ಲದೆ ಇರುವಂಥ ಒಂದು ಏನೋ ಕ್ವಶನು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಈ ಒಂದು ಗೊಂಬೆ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಈ ಒಂದು ಗೊಂಬೆ ಹೆಸರೇನಂತ ಕೇಳ್ತಾರೆ ಚೈತ್ರ ಅವರು. ಆದರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗಿಲ್ಲಿ ಕೂಡ ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ, ಕಾವ್ಯ ಕೂಡ ಹೇಳ್ತಾರೆ. ಮತ್ತು ಎಲ್ಲರೂ ಬಂದು ನಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಒಪ್ಕೋಬೇಕಂತೆ. ಒಪ್ಕೊಂಡಾದ್ಮೇಲೆ ಟಿಫನ್ ಮಾಡ್ತಾರಂತೆ. ಯಾವ ನ್ಯಾಯ ಕಂಡ್ರೆ ಇದು? ಯಾರ್ದು ಹೊಟ್ಟೆ ಉಪವಾಸ ಆಗೋದು ಅವ್ರದ್ದೇ ತಾನೆ. ಯಾವುದಾದೋ ಕ್ವಶನ್ ತೊಗೊಂಡ್ಬಿಟ್ಟು ಇಲ್ಲಿ ಟಿಫನ್ ಮೇಲೆ ಹಾಕಿದರೆ ಯಾವ ಲೆಕ್ಕ ಅಲ್ವಾ? ತಮ್ಮ ಹೊಟ್ಟೆ ತಾವೇ ಕಲ್ಲಾಕೊಂತಾರೆ ಚೈತ್ರ ಅವರು. ಹಾಗಂತ ಅಶ್ವಿನಿ ಅವರು ಹೋಗಿ ಹೇಳ್ಬೇಕಂತೆ. ಅಶ್ವಿನಿ ಮಾತ್ರ ಒಪ್ಪೋದಿಲ್ಲ. ಅದು ಕ್ಯಾಪ್ಟನ್ ಆಗಿರುವಂಥ ಅಭಿಯವರು ಬಂದು ಹೇಳಿದರು ಕೂಡ ನಿಮ್ಮ ಬುದ್ಧಿ ಇಲ್ಲ ಅಂತ ನೀವು ಒಪ್ಕೊಳ್ಳಿ ಹೋಗಿ, ನಾನು ಯಾಕೆ ಒಪ್ಕೊಳ್ಳಿ ಬುದ್ಧಿ ಇಲ್ಲ ಅಂತ, ನಾನು ಅದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತಂದ್ಬಿಟ್ಟು ಅಶ್ವಿನಿ ಅವರು ಕಡಾ ಖಂಡಿತವಾಗ್ಲೂ ಹೇಳೇ ಬಿಟ್ಟರು. ಇದು ನೋಡ್ರಿ ಪಾಯಿಂಟು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇದೇ ರೀತಿ ಆಟ ಮುಂದುವರಿಬೇಕು. ಬಟ್ 5 ಮಂದಿ ಸ್ಪರ್ಧಿಗಳು ಗೆಸ್ಟಾಗಿ ಬಂದಿದ್ದಾರಲ್ವ, ಅವ್ರು ಗೆಸ್ಟಾಗಿ ಆರಾಮಾಗಿ ಅವ್ರ ಹತ್ರ ಚೆನ್ನಾಗಿ ಊಟ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಹೋಗ್ಬೇಕು ಹೊರತಾಗಿ ಇಲ್ಲದೇ ಇರೋ ಕ್ವಶನನ್ನು ಕೇಳಿಬಿಟ್ಟು ಅಲ್ಲಿ ಅಂದರೆ ಒಂದು ಟಾರ್ಚರ್ ಕೊಡುವಂಥ ಕೆಲಸನ ಸ್ಪರ್ಧಿ ಅಂದರೆ 5 ಮಂದಿ ಸ್ಪರ್ಧಿಗಳು ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಅಶ್ವಿನಿ ಅವ್ರು ಮಾತ್ರ ಬಗ್ಗದೇ ಇಲ್ಲ. ನಾನು ಮಾತ್ರ ಒಪ್ಕೊಳ್ಳಲ್ಲ, ನೀನು ಬೇಕಾದರೆ ಹೋಗಿ ಒಪ್ಕೋ, ಬುದ್ಧಿ ಇಲ್ಲ ಅಂತ, ನಾನು ಯಾಕೆ ಒಪ್ಕೊಳ್ಳಿ ಅಂತಂದ್ಬಿಟ್ಟು ಚರ್ಚೆ ನಡೀತಾ ಇದೆ.
ಪ್ರೋಮೋ ಮಾತ್ರ ತುಂಬ ಸಖತ್ತಾಗಿದೆ, ಆದರೆ ಕಾದು ನೋಡಬೇಕಾಗತ್ತೆ ಎಪಿಸೋಡ್ ಯಾವ ರೀತಿ ಇರುತ್ತೆ ಅಂತ. ಮೊದಲು ಅವ್ರಿಗೆ ಇದೆಯಾ ಇಲ್ಲ ಬುದ್ಧಿ ಕೇಳು ಫಸ್ಟು, ಅವ್ರು ಒಪ್ಕೊಂಡ್ಮೇಲೆ ನಾನು ಒಪ್ಕೋತೀನಿ ಅಂತಂದ್ಬಿಟ್ಟು ಅಶ್ವಿನಿ ಅವರು ಕರೆಕ್ಟಾಗಿ ಮಾತಾಡ್ತಾರೆ ಚೈತ್ರ ಅವರಿಗೆ ಅಂತ ಹೇಳ್ಬೋದು. ಬಟ್ ಹಬಿ ಕನ್ವಿನ್ಸ್ ಮಾಡೋಕ್ಕೆ ಬರ್ತಾರೆ, ಆದರೆ ಹಬಿ ಕೈಲ ಆಗ್ತಾ ಇಲ್ಲ ಅಶ್ವಿನನ ಕನ್ವಿನ್ಸ್ ಮಾಡೋದು. ಕೇಳಿ ಬನ್ನಿ, ಬುದ್ಧಿ ಇಲ್ಲ ಅಂತ ಹೇಳಿ ಬನ್ನಿ ಅಂತ ಹೇಳಿ ಬನ್ನಿ ಅಂತ ಹೇಳ್ತಾರೆ, ಆದರೆ ಒಪ್ಕೊಳ್ಳೋದಿಲ್ಲ. ಅದೆಲ್ಲ ಆದಮೇಲೆ ರಜತ್ ಏನು ಹೇಳ್ತಾರಪ್ಪ ಅಂತಾರೆ, ಇವತ್ತಿನ ಒಂದು ಪಾಯಿಂಟ್ಸ್ನ ನಾನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಈ ಒಂದು ದಿನಕ್ಕೆ ಇಷ್ಟು ಪಾಯಿಂಟ್ಸ್ ಅಂತ ಇರುತ್ತೆ ಅಲ್ವಾ, ಈ ಒಂದು ಇದಕ್ಕೆ ನಾನು ಪಾಯಿಂಟ್ಸ್ ಕೊಡೋದಿಲ್ಲ ಅಂತ ಹೇಳ್ತಾರೆ. ಕೊಡಲಿಲ್ಲ, ಅದನ್ನು ನೋಡೋಣ ಸ್ನೇಹಿತರೆ ಏನೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಎಪಿಸೋಡ್ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. Thank you.